ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ಸುನಾಮಿ ಕಾಯಿ ಗ್ರೇವಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಿದ್ದೀನಿ ನೋಡಿ. ಒಂದು ಸುನಾಮಿ ಕಾಯಿಯನ್ನು ಉಂಡೆಯನ್ನು ತಗೊಂಡು ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಸಪ್ರೇಟಾಗಿ ಈ ರೀತಿ ಮಾಡಿದ್ದೇನೆ. ಸೊ ಅದರ ಒಳಗಿರುವಂಥ ತಿರುಳನ್ನು ಕೂಡ ತೆಗೆದಿದ್ದೇವೆ ನೋಡಿ. ತೆಗೆದು ಅದನ್ನು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇವೆ. ಸೊ ಈ ರೀತಿ ಕಟ್ ಮಾಡಿ ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು 2 ಈರುಳ್ಳಿ, ಒಂದು 2 ಗೆಂಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿಯನ್ನು ತಗೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೇವೆ ನೋಡಿ. ಈ ರೀತಿ ರುಬ್ಕೊಂಡಾಗಿದೆ. ಸೊ ಇದಾದ ನಂತರ ಒಂದು ಸ್ವಲ್ಪ ಕಾಯಿ ಹಸಿ ಕೊಬ್ಬರಿಯನ್ನು ತಗೊಂಡಿದ್ದೇನೆ, ಒಂದು 2 ಟೊಮೊಟೊ, ಒಂದು ಸ್ವಲ್ಪ ಹುರಿಗಡಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದನ್ನು ಕೂಡ ನೀರು ಹಾಕ್ಕೊಂಡು ನೋಡಿ, ಈಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇವೆ ರುಬ್ಬಿರೋದನ್ನು. ಸೊ ಇದಾದ ನಂತರ ಒಂದು ಕುಕ್ಕರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಒಂದು 3 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ, ರಿಫೈನ್ಡ್ ಆಯಿಲು. ಸೊ ಅದಾದ ನಂತರ ನೋಡಿ, ಇವಾಗ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟು ಸೊ ರುಬ್ಬಿರೋದನ್ನು ಈ ರೀತಿಯಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಬರೋಣ. ಸೊ ಈಗ ಒಗ್ಗರಣೆಯಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ಈಗ ನಾನು ಹೇಳಿದ್ದೆ, ಒಂದು ಪಾತ್ರೆಯಲ್ಲಿ ಏನು ಸುನಾಮಿ ಕಾಯಿಯನ್ನು ಕಟ್ ಮಾಡ್ಕೊಂಡಿದ್ದೀವಲ್ಲ, ಸಣ್ಣದಾಗಿ ಕಟ್ ಮಾಡಿಟ್ಟುವಂಥ ಕಾಯಿನ ನೀರಲ್ಲಿ ತೊಳೆದು ಇವಾಗ ಏನು ಒಗ್ಗರಣೆ ಚೆನ್ನಾಗಿ ಕಾಯ್ತಾ ಇದೆ, ಏನು ಮಸಾಲೆ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟು ಒಗ್ಗರಣೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದೆಯಲ್ಲ, ಸೊ ಅದರ ಜೊತೆಗೆ ತೊಳೆದಿಟ್ಟಿರುವಂಥ ಸುನಾಮಿ ಕಾಯಿಯನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇದಕ್ಕೆ ಇವಾಗ ಕಾಯಿಯನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಯಾಕೆಂದರೆ ಇದು ಒಗ್ಗರಣೆ ಅದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ಒಂದು ಏನು ಸುನಾಮಿ ಕಾಯಿನ ಇವಾಗ ಹಾಕಾಯ್ತಲ್ಲ, ಇದು ಒಂದು ಚಪಾತಿ, ಪೂರಿ, ದೋಸೆ, ಇಡ್ಲಿ, ಮುದ್ದೆ, ರೈಸ್ ಇವಕ್ಕೆಲ್ಲವೂ ಕೂಡ ಮ್ಯಾಚ್ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಕೂಡ ಹೌದು. ಸೊ ಈ ರೀತಿ ಒಗ್ಗರಣೆಯಲ್ಲೇ ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು ಸುನಾಮಿ ಕಾಯಿನ. ಸೊ ಈ ರೀತಿ ನೋಡಿ, ಅದರ ಏನು ಕಾಯಿ ಎಲ್ಲ ಒಗ್ಗರಣೆಯಲ್ಲೇ ಚೆನ್ನಾಗಿ ಮಸಾಲೆ, ಅದು ಶುಂಠಿ ಈರುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಹಿಡಿಯುತ್ತಲ್ಲ. ಸೊ ಅದಕ್ಕೋಸ್ಕರ ಒಂದು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಬರಬೇಕು. ಒಂದು ಬೌಲಷ್ಟು ಹೆಸರು ಕಾಳನ್ನು ತಗೊಂಡಿದ್ದೇನೆ. ಸೊ ಅದನ್ನು ಕೂಡ ಚೆನ್ನಾಗಿ ತೊಳ್ಕೊಳ್ಳೋಣ ನೀರಲ್ಲೇ. ನೋಡಿ, ಅದನ್ನು ಇವಾಗ ನೀರು ಹಾಕ್ಕೊಂಡು ತೊಳ್ಕೊಳ್ತಾ ಇದ್ದೇನೆ. ತೊಳ್ಕೊಂಡಾದ ನಂತರ ಆ ಕಾಳನ್ನು ಸೋರಿಸಿ ನೀರನ್ನು ತೆಗೆದು ಮಿಕ್ಸ್ ಮಾಡೋಣ. ನೋಡಿ, ಕಾಳನ್ನು ಕೂಡ ಇವಾಗ ಚೆನ್ನಾಗಿ ತೊಳೆದಿರೋಂಥ ಕಾಳನ್ನು ಕುಕ್ಕರಿಗೆ ಹಾಕ್ಕೊಳ್ಳೋಣ. ಈಗ ಹಾಕಾಗಿದೆ. ಸೊ ಆ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು ಸುನಾಮಿ ಕಾಯಿ ಜೊತೆಗಿನ ಹೆಸರು ಕಾಳನ್ನು ಕೂಡ. ಸೊ ಈ ರೀತಿ ಮಿಕ್ಸ್ ಮಾಡಿದ ನಂತರ ನೀವು ನೋಡ್ತಾ ಇರ್ಬೋದು ನೋಡಿ, ಈಗ ಮಸಾಲೆಯನ್ನು ನಾವು ರುಬ್ಬಿಟ್ಟಿದ್ದೀವಲ್ಲ, ಸೊ ಆ ಮಸಾಲೆಯನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದು ಈ ರೀತಿ ಮಿಕ್ಸ್ ಮಾಡಿದ ನಂತರ ನೋಡಿ, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್ ಅದನ್ನು ಕೂಡ ಹಾಕ್ಕೊಳ್ಳೋಣ. ನೋಡಿ, ಒಂದು ಚಮಚ ಹಾಕಿದ್ದೇನೆ. ಅದಾದ ನಂತರ ಮತ್ತೊಮ್ಮೆ ಇನ್ನೊಂದು ಚಮಚ ಕೂಡ ಹಾಕಿದ್ದೇನೆ. 2 ಚಮಚ ಅಥವಾ 3 ಚಮಚ, ನಿಮಗೆ ಖಾರ ಎಷ್ಟು ಬೇಕಿರುತ್ತೋ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇವೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ನೀರು ತುಂಬ ಜಾಸ್ತಿ ಕೂಡ ಹಾಕ್ಕೊಳ್ಬಾರ್ದು. ಅಂದರೆ ನೀರೆಷ್ಟು ಅಂತ ಹೇಳಿದರೆ ಅರ್ಧ ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಯಾಕೆಂದರೆ ತುಂಬ ಏನು ತೆಳು ಆದರೂ ಕೂಡ ಚೆನ್ನಾಗಿರೋಲ್ಲ. ಸೊ ಗ್ರೇವಿ ರೀತಿಯಲ್ಲಿ ಮಾಡೋದ್ರಿಂದ ನಾವು ನೀರನ್ನು ಇಷ್ಟು ಹಾಕ್ಕೊಂಡ್ರೆ ಸಾಕು. ಒಂದು 3 ವಿಷಲ್ ಕೂಗಿಸ್ಕೊಳ್ಳೋಣ ಇದನ್ನು. ಇವಾಗ ಕುಕ್ಕರನ್ನು ಮುಚ್ಚಿದ್ದೇವೆ. ಸೊ ಸುನಾಮಿ ಕಾಯಿ ಗ್ರೇವಿ ಕೂಡ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ.